ಗದಗ ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಆಡಳಿತ ಪ್ರತಿಪಕ್ಷ ಸದಸ್ಯರಿಂದ ಆರೋಪಿಗಳ ಸುರಿಮಳೆ ಸುರಿದಿದೆ. ಹೌದು, ಈ ಸಂದರ್ಭದಲ್ಲಿ ಮಾತನಾಡಿದ ನಗರಸಭೆ ಪ್ರತಿಪಕ್ಷ ನಾಯಕ ಎಲ್ ಡಿ ಚಂದಾವರಿ, ಪೌರಾಯುಕ್ತರಿಂದ ಸ್ಪಂದನೆ ಸಿಗುತ್ತಿಲ್ಲ, ಸದಸ್ಯರು ಹಾಗೂ ಸಿಬ್ಬಂದಿಗೆ ಒಳ್ಳೆಯ ಭಾವನೆ ಇಲ್ಲ, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರ ಶ್ರಮಕ್ಕೆ ಪ್ರತಿಫಲ ಇಲ್ಲದಂತಾಗಿದೆ. ನಗರದ ಮೂವತ್ತೈದು ವಾರ್ಡ್ಗಳಲ್ಲಿ ನೀರಿನ ಸಮಸ್ಯೆ ಎದುರಾಗುತ್ತಿದೆ. ಕಾನೂನುಬದ್ಧವಾಗಿ ಇರುವ ಕೆಲಸಗಳನ್ನು ಮಾಡಿಕೊಟ್ಟರೆ ಅನುಕೂಲವಾಗುತ್ತದೆ ಎಂದರು.
ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಮಾನ್ಯ ಪೌರಾಯುಕ್ತರು, ಗೌರವಾನ್ವಿತ ವಿರೋಧ ಪಕ್ಷದ ನಾಯಕರು ಹಾಗೂ ಸ್ಥಾಯಿ ಸಮಿತಿ ಚೇರ್ಮನ್ರು, ಶಿಕ್ಷಣ ಸಮಿತಿ ಚೇರ್ಮನ್ರು, ವಿರೋಧ.
ವಿರೋಧ ಪಕ್ಷದ ಎಲ್ಲ ಸದಸ್ಯರಿಗೂ ನಾನು ಸ್ವಾಗತವನ್ನ ಕೋರ್ತೇನೆ. ಈ ಒಂದ ಟೋಟಲಿ ಹದಿನೇಳು ವಿಷಯಗಳು ಮಾತ್ರ ಇದಾವೆ. ಆ, ಒ- ಒಂದಾದ ನಂತರ ಒಂದನ್ನ ಚರ್ಚೆ ಮಾಡೋಣ, ಎಲ್ಲವನ್ನ ಚರ್ಚೆ ಮಾಡೋಣ. ಆ, ಮತ್ತೆ ಹಂಗೇನಾದ್ರೂ ಆ, ಬೇರೆ ವಿಷಯದ ಬಗ್ಗೆ ಏನಾದ್ರು ಚರ್ಚೆ ಮಾಡೋದಿದ್ರೆ ಆ, ಈ ಎಲ್ಲ ವಿಷಯಗಳ ಚರ್ಚೆ ಆದ ನಂತರ ಮತ್ತೆ ಯಾವ್ದಾದ್ರು ವಿಷಯ ಇದ್ರೆ ಮಾತಾಡ್ಬೋದು, ಚರ್ಚೆ ಮಾಡೋಣ.
ಆಮೇಲೆ ಚರ್ಚೆ ಎಲ್ಲ ಏನದು?
ಎಲ್ಲ ಅದೇ ಹದಿನೇಳು ವಿಷಯಗಳ ನಂತರ ಮತ್ತೆ ಏನಾದ್ರೂ ನಿಮ್ಗೆ ಆ, ಎ- ಮಾತಾಡ್ಬೇಕು, ಚರ್ಚೆ ಮಾಡೋದಿದ್ರೆ ನೀವು ಮಾ- ಮಾಡ್ಬೋದು ಅಂತ.
ಅಧ್ಯಕ್ಷ.
ಈಗಾಗಲೇ ಒಂದು ಎಂಟತ್ತು ಸಾರಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಏನು ನಮ್ಮ ಕಮಿಷನರ್ ಸರ್ಗೆ ನಿಯೋಗದೊಂದಿಗೆ ಭೇಟಿಯಾಗಿ ಎಲ್ಲನೂ ಕೂಡ ನಾವು ಚರ್ಚೆ ಮಾಡಿದ್ವಿ. ಚರ್ಚೆ ಮಾಡಿದಾಗನೂ ಕೂಡ ಇನ್ನೂ ನಾವು ತಾರ್ಕಿಕ ಹಂತಕ್ಕೆ ಏನು ಕಾಮಗಾರಿ ನಮ್ಮೆಲ್ಲ ನಗರಸಭಾ ಸದಸ್ಯರು ಏನು ವಾರ್ಡಿನೊಳಗೆ ಈಗ ಸಮಸ್ಯೆಗಳನ್ನು ಎದುರಿಸಕತ್ತೀವಿ, ಭಾಳಷ್ಟು ಜನ ನಮ್ಮ ಮನೆ ಬಾಗಿಲಿಗೆ ಬರುವಂಥ ಸಂದರ್ಭ ಇವತ್ತು ಬಂದು ಒದಗಿದ್ರಿಂದ ಈ ಸಮಸ್ಯೆನ ಎಲ್ಲರೂ ಕೂಡ ಕೂ ಒಂದು ಒಂದೇ ಕೂಗಿನಿಂದ ಕೇಳ್ತಾ ಇದ್ದೀವಿ. ಇಲ್ಲಿ ಪಕ್ಷ ಪಂಗಡ ಯಾರೂ ಮಾಡ್ತಾ ಇಲ್ಲ ನಾವು. ಆದರೆ ಇದಕ್ಕೊಂದು ನಿರ್ಣಯನ ಮಾಡ್ಬೇಕನ್ನೋದೊಂದು ಎಲ್ಲರದು ಒತ್ತಾಯ ಇರೋದ್ರಿಂದ ಅದಕ್ಕೆ ಏನು ಕಮಿಷನರ್ ಸಾಹೇಬರಿಗೆ ನಾವು ಮೊನ್ನೆ ಡಿ ಸಿ ಆಫೀಸ್ನಾಗ ಮೂವತ್ತೈದು ಜನ ತಮ್ಮಲ್ಲಿ ಬಂದಾಗ ನೀವು ನಮ್ಗೆ ಸ್ಪಂದನೆನೂ ಮಾಡಿ ಒಂದು ಎರಡು ದಿವಸ ನಾನು ತೊಗೊಂಡು ಇದನ್ನು ಮಾಡ್ತೀನಿ ಅಂತೇಳಿ ಅಷ್ಟರೊಳಗೆ ನಮ್ಮ ಸ ಜನರಲ್ ಬಾಡಿ ಮೀಟಿಂಗು ಅಂದ್ರೆ ನಾಳೆ ಜನ ನಿನ್ನೆ ದಿವಸ ನಾವು ನಿಮ್ಮ ಮೂವತ್ತೈದು ಜನ ನಿಮ್ಗೆ ಸ್ಪಂದನೆ ಮಾಡಿದ್ರೆ ಮತ್ತು ಸಂಜೆಗೂ ಕೂಡ ನೀವು ಬಂದು ನಾನು ಏನು ಅನ್ನೋದು ಸ್ವಲ್ಪ ಬಗೆಹರಿಸ್ತೀನಿ, ಏನೋ ಒಂದು ಉಪಾಯ ಕಂಡುಹಿಡಿಯೋಣ ಅಂತೇಳಿ ನೀವು ನಾವು ಕೂಡ ಚರ್ಚೆ ಮಾಡಿದಾಗ ಆ ಉಪಾಯ ಬರಲಿಲ್ಲ. ನಿನ್ನೆಗೂ ಕೂಡ ಎಷ್ಟೋ ಜನ ಜನರಲ್ ಬಾಡಿ ಮೀಟಿಂಗನ್ನ ಇವತ್ತು ನಾವು ಬಹಿಷ್ಕಾರ ಮಾಡ್ತೀವಿ ಅಂತೇಳಿ ನಗರಸಭಾ ಸದಸ್ಯರು ಎಲ್ಲ ನಮ್ಮ ಅಧ್ಯಕ್ಷರ ಹತ್ರ, ವಿರೋಧ ಪಕ್ಷ ನಾಯಕರ ಹತ್ರ ತುಡ್ಕೊಂಡಂಥ ವಿಷಯಗಳಾಗ್ಯಾವ. ಯಾಕಂತಂದ್ರೆ ಅಭಿವೃದ್ಧಿ ಕಾಣದೇ ಇದ್ರೆ ನಾವು ನಗರಸಭಾ ಸದಸ್ಯರಾಗಿ ಸೇವೆ ಆದ್ರೂ ಮಾಡೋದಾರ ಹೆಂಗ? ಜನ ನಮಗೆ ಮತ ಹಾಕಿ ಕಳ್ಸ್ಯಾರ ಅಂತಂದಾಗ ಅಲ್ಲಿ ಆ ವಾರ್ಡಿನ ಅಭಿವೃದ್ಧಿ ಚಿಂತನೆ ನಾವು ಮಾಡದೇ ಇದ್ರೆ ಜನರು ನಮ್ಗೆ ಶಾಪ ಹಾಕೋದಂತೂ ಖರೆ. ಆದ್ರೆ ಅದ್ರದ್ದೊಂದು ದೃಷ್ಟಿಕೋನ ಇಟ್ಕೊಂಡು ನಾವು ಇವತ್ತು ಗದಗ ಬೆಟಗೇರಿ ನಗರಸಭೆ ಅಭಿವೃದ್ಧಿ ಪಥದತ್ತ ಹೋಗ್ಬೇಕಂತಂದ್ರೆ ನಾವೆಲ್ಲರೂ ಕೆಲಸ ಮಾಡಿದಾಗ ಮಾತ್ರ ಸಾಧ್ಯ ಐತಿ. ಅದನ್ನ ನೀವು ಅಭಿವೃದ್ಧಿಗೇನೆ ನೀವು ಸ್ಪಂದಿಸ್ತಾ ಇಲ್ಲ ಅಂತಂದ್ರೆ, ಅದಕ್ಕೊಂದು ಏನಾರ ನಿರ್ಣಯನ ನಾವೆಲ್ಲರೂ ತೆಗೆದುಕೊಳ್ಳಿಲ್ಲ ಅಂತಂದ್ರೆ ಊರಿನ ಜನ ಶಾಪ ಹಾಕೋದು ನಮಗೆ. ಏನು ಆಡಳಿತ ವಿರೋಧ ನಾವೇನು ಇವತ್ತು ಕುಂತೀವಲ್ಲ, ಏನು ಜನಪ್ರತಿನಿಧಿಗಳು ಅನ್ನೋದು ಏನು, ನಾವೇನು ಏನಾರ ಇದಕ್ಕೊಂದು ಅಂತ್ಯ ಕಾಣಿಸದೇ ಇದ್ರೆ ನಮಗೆ ಭಾಳ ಸಮಸ್ಯೆ ಎದುರಾಗ್ತೈತೆ. ಅದಕ್ಕೆ ತಾವು ಏನು ಚಂದಾವರಿ ಅವರು ವಿರೋಧ ಪಕ್ಷ ನಾಯಕರು, ನಾವು ಕೆಲಸ ಮಾಡಕ್ ನಿಮ್ಗೆಲ್ಲ ಯಾವ ರೀತಿಯಿಂದ ಸಹಕಾರ ಬೇಕು ನಾವು ಸಹಕಾರ ಕೊಡಕ್ ನಾವು ತಯಾರಿದೀವಿ. ಕಾನೂನುಬದ್ಧವಾಗಿರುವಂತ ಕೆಲಸನ ಮಾಡ್ರಿ, ಯಾವ ಕಾನೂನು ಬಾಹಿರ ಕೆಲಸ ನಾವು ಮಾಡಕ್ ನಾವ್ ಯಾಕೆ ಯಾಕೆ ಆಸ್ಪದ ಕೊಡೋಣ ಅದಕ್ಕೆ? ಅದಕ್ಕೆ ನಮ್ದು ತಕರಾರು ಐತಿ, ಕಾನೂನು ಬಾಹಿರ ಇರುವಂತ ಕೆಲಸಗಳಿಗೆ ನಾವು ಯಾವ ಮಾಡಕ್ ಕೊಡಂಗಿಲ್ಲ. ಅದಕ್ಕೆ ತಾವು ಒಂದು ಒಳ್ಳೆ ನಿರ್ಣಯವನ್ನು ಕೈಕೊಡ್ರಿ. ಅಂದ್ರೆ ಈ ಜನರಲ್ ಬಾಡಿ ಮೀಟಿಂಗ್ ನಡೆದಾಗನು ಕೂಡ ನಾಳೆ ಒಂದು ತಾರ್ಕಿಕ ಹಂತಕ್ಕೆ ಬರುವಂತದ್ದು ನಾವೆಲ್ಲರೂ ಕೂಡ ಯಾರನ್ನೂ ನಿಮ್ಮ ಮೇಲೆ ವೈಯಕ್ತಿಕವಾಗಿ ದ್ವೇಷ ನಮ್ದು ಯಾರ್ದೂ ಇಲ್ಲ. ನಾವು ಅದನ್ನ ದ್ವೇಷ ಮಾಡಾಕ ಇಲ್ಲಿ ದ್ವೇಷ ಮಾಡಕ್ಕಂತೂ ಯಾರೂ ಬಂದಿಲ್ಲ. ನಾವು ಅಭಿವೃದ್ಧಿ ಕಾಣದೇ ಇರುವ ಒಂದು ದೃಷ್ಟಿಯಿಂದ ಇಟ್ಕೊಂಡು ವಾರ್ಡಿನ ಜನರ ಶ್ರೇಯ ಅಭಿವೃದ್ಧಿ ಮತ್ತು ನಮಗೆ ಮತ ಹಾಕಿದಂಥ ಮತದಾರರಿಗೆ ಋಣ ತೀರಿಸುವಂತ ಕೆಲಸ ಎರಡು ವರ್ಷ ಆದ್ರೂ ಕೂಡ ನಾವು ಇವತ್ತ ಬಹಳಷ್ಟು ಅದರಿಂದ ಪಶ್ಚಾತ್ತಾಪ ಪಡಾಕತ್ತೀವಿ. ಅಂದ್ರೆ ಜನ
ವಿರೋಧ ಪಕ್ಷದ ನಾಯಕರಿಗೂ ಹಾಗೂ ಸರ್ವ ಸದಸ್ಯರಿಗೂ ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಪತ್ರಕರ್ತರಿಗೂ ಎಲ್ಲರಿಗೂ ನಾನು ನಮಸ್ಕರಿಸುತ್ತಾ, ಮೊದಲನೇದಾಗಿ ಮೊದಲನೇದಾಗಿ ಕೆಲಸಗಳನ್ನು ಮಾಡಬೇಕನ್ನೋ ಇಚ್ಛಾಶಕ್ತಿ ಇದೆ, ಕೆಲಸಗಳನ್ನು ಮಾಡೇ ಮಾಡ್ತೀನಿ, ಅದರಲ್ಲಿ ಅದರಲ್ಲೇನು ಡೌಟ್ ಇಲ್ಲ. ಬಟ್ ನಾನು ಬಂದ ಮೇಲೆ ಅಂದರೆ ಬಂದ ಮೇಲೆ ಅಂತಂದರೆ ನನಗೊಂದು ಆದೇಶ ಆಗಿರೋದು ಇಪ್ಪತ್ತು ಇಪ್ಪತ್ತನೇ ತಾರೀಕಿಂದ ಹಿಂಗಾಯಿತು. ಬಟ್ ನಾನೊಂದು ಎಲೆಕ್ಷನ್ ಟ್ರೈನಿಂಗ್ ಹೋಗಿದ್ದೆ. ಅದಾದಮೇಲೆ ಇಪ್ಪತ್ತೆರಡರಿಂದ ನಾನು ಅಂದರೆ ಆದೇಶ ಹೆಂಗಿತ್ತು ಅಂತಂದರೆ ಇಪ್ಪತ್ತೆರಡು ಇಪ್ಪತ್ತರಿಂದ ನೀವು ಮೂವತ್ತರವರೆಗೂ ಟೆಂಪ್ರವರಿಯಾಗಿ ಮಾಡ್ರಿ ಅನ್ನೋ ಆದೇಶ ಇತ್ತು. ಸೊ ಆ ಹತ್ತು ಆ ಒಂದು ಹತ್ತು ದಿನಗಳಲ್ಲಿ ಅಂತಂದರೆ ಹಳೆ ಕಮಿಷನರ್ ಬರ್ಬೋದು ಅಂತೇಳಿ ತಿಳ್ಕೊಂಬಿಟ್ಟು ನಾವೇನು ಮಾಡಿದ್ವಿ ಅಂದರೆ ನಾರ್ಮಲ್ ರುಟೀನ್ ವರ್ಕ್ ಏನಿತ್ತು ಅದನ್ನೇ ಮಾಡೋದ್ರಲ್ಲಿ ಗಮನ ಹರಿಸಿದ್ವಿ. ಬಟ್ ಅದಾದಮೇಲೆ ಮೂವತ್ತರ ನಂತರ ಮತ್ತೆ ಡಿ ಸಿ ಅವರು ಹೇಳಿದ್ರು, ನಿಮ್ಮ ನೀವೇ ಕಂಟಿನ್ಯೂ ಮಾಡಿ, ಸೊ ಕೆಲಸಗಳನ್ನು ಮಾಡಿ ಅಂತ ಹೇಳ್ಬಿಟ್ಟು. ಅದಕ್ಕಾಗಿ ಅಂತಂದರೆ ಈಗ ಹೆಚ್ಚು ಕಡಿಮೆ ಒಂದನೇ ತಾರೀಕಿಂದ ಹಿಡಿದು ಇಲ್ಲಿವರೆಗೂ ಅಂದರೆ ಒಂಬತ್ತನೇ ತಾರೀಕುವರೆಗೂ ನಾನು ಕೆಲಸದಲ್ಲಿ ಸೀರಿಯಸ್ ಆಗಿ ಇನ್ವಾಲ್ವ್ ಆಗಿದ್ದೀನಿ, ಕೆಲಸಗಳನ್ನು ಮಾಡ್ತಾ ಇದ್ದೀನಿ. ಆಮೇಲೆ ವಿರೋಧ ಪಕ್ಷದ ನಾಯಕ ಸರ್ ಅವರು ಸರ್ ಅವರು ಹೇಳಿದ್ರು ಏನಂತಂದರೆ, ನಾನು ಸರ್ವ ಸದಸ್ಯರನ್ನು ವಿರೋಧಿ ಥರ ಕಾಣ್ತಾ ಇದ್ವಿ, ನಮ್ಮ ಆಫೀಸ್ನವ್ರಿಗೂ ಕೂಡ ನಾವು ಅಂದರೆ ಗೌರವದಿಂದ ಕಾಣ್ತಾ ಇಲ್ಲ ಅಂತೇಳಿ. ಅಂಥ ಭಾವನೆ ನನಗೆ ಯಾವತ್ತೂ ಬರೋದಿಲ್ಲ, ಅದಕ್ಕೆ ಬರೋಕ್ಕೆ ಚಾನ್ಸು ಇಲ್ಲ. ಅದು ಒಂದು ಸರ್, ಎಲ್ಲರೂ ಕೂಡ ನಾನು ರೆಸ್ಪೆಕ್ಟ್ ಅಂದರೆ ಮಾತಾಡೋದು, ಎಲ್ಲರಿಗೂ ನಾನು ಗೌರವದಿಂದನೇ ಕಾಣೋದು. ಆ ಭಾವನೆ ನನಗೆ ಇವತ್ತು ಬರೋಂಗಿಲ್ಲ, ಯಾವತ್ತೂ ಬರೋಂಗಿಲ್ಲ. ಅದೊಂದು ನಾನು ತಮ್ಮ ಗಮನಕ್ಕೆ ತರಬಯಸ್ತೀನಿ ಸರ್ ಇದೊಂದು. ಆಮೇಲೆ ನಮ್ಮ ಆಫೀಸ್ನವ್ರಿಗೆ ನಾನು ಇಲ್ಲಿವರೆಗೂ ಕೆಟ್ಟದಾಗಿ ಮಾತಾಡಿದ್ದೀನಿ ಅಥವಾ ಕೆಟ್ಟದಾಗಿ ಬಿಹೇವ್ ಮಾಡಿದ್ದೀನಿ ಅಂತೇಳಿ ಅವ್ರು ಅಂತಂದರೆ ತಾವೇನು ಅಂದ್ಕೊಂಡಿದ್ರಲ್ಲ ಆ ರೀತಿ ನೀವು ರೆಸಲ್ಯೂಷನ್ ಮಾಡಿ ಮೂವ್ ಆಗ್ಬೋದು ಸರ್, ಅದರಲ್ಲೇನು ತಪ್ಪೇನಿಲ್ಲ. ನಾನು ಒಂದು ವೇಳೆ ಕೆಟ್ಟದಾಗಿ ಮಾತಾಡಿದ್ದೀನಿ, ಕೆಟ್ಟದಾಗಿ ಬಿಹೇವ್ ಮಾಡಿದ್ದೀನಿ, ಅವ್ರಿಗೆ ಹಂಗಂದಿದ್ದೀನಿ, ಇವ್ರಿಗೆ ಹಂಗೆ ಹಂಗಂದಿದ್ದೀನಿ ಅನ್ನೋದು ಸರ್ ಸರ್ ನಾನು ಒಂದು ಎರಡು ನಿಮಿಷ ಮುಗಿಸ್ಬಿಡ್ತೀನಿ.
ನಾವು ಕೆಟ್ಟ ಮಾತಾಡೋದು ನಾನು ಹೇಳಿಲ್ಲ. ನಾನು ನಾನು ಅಂದಿಲ್ಲ, ನೀವು ಸಿಬ್ಬಂದಿ ಬರ್ತಾ ಇದ್ರು ಕೈ ಮಾಡ್ತಾ ಇಲ್ಲ.
ಹ್ಞೂ
ಡಿಸಿಗೂ ಕೂಡ ಭೇಟಿಯಾಗಿ ಆ, ನಮ್ಮೊಂದು ಮನವಿಯನ್ನ ಅವ್ರಿಗೆ ಇದೀವಿ. ಇವಾಗ ನೀವು ನೀವ್ ಇವಾಗ ಏನ್ ಹೇಳ್ತೀರಿ, ಇದೇ ನಮ್ದು ಲಾಸ್ಟ್. ಇವಾಗ ಏನ್ ಹೇಳ್ತೀರಿ, ಲಾಸ್ಟ್ ಆದ್ಮೇಲೆ ನಾವು ಮತ್ತೆ ನಿಮ್ಗೆ ಮುಂದೆ ಇನ್ನೊಂದ್ ಚಾನ್ಸ್ ಕೊಡಂಗಿಲ್ಲ. ಇವಾಗ ನೀವು ಈ, ಈ ಮೀಟಿಂಗ್ ಆದ ತಕ್ಷಣ ನೀವು ಇವಾಗ ಸೈನ್ ಮಾಡ್ತಿರೋ ವರ್ಕ್ ಆರ್ಡರ್ ಆಗಿರ್ಬೋದು, ಟೆಂಡರ್ ಆಗಿರ್ಬೋದು, ನೀವೇನ್ ಲೇಜಿ ಅನ್ನೋದು ತಲೆಯಾಗ ಇಟ್ಕೊಂಡಿರಿ, ಮುಂದೆ ನನ್ ಮೈ ಮೇಲೆ ಬರ್ಬೋದಂತ ನೀವೇನ್ ತಲೆಯಾಗ ಇಟ್ಕೊಂಡಿರಿ, ನೀವು ನಗರಸಭೆಯ ಪೌರಾಯುಕ್ತರಿದ್ದೀರಿ, ನೀವು ಮಾಡ್ತೀನಿ ಅನ್ನೋದಾದ್ರೆ ಈ ಸಭೆಯಲ್ಲಿ ಒಪ್ಕೊಳ್ರಿ, ಇಲ್ಲಾಂದ್ರೆ ನಾವೆಲ್ಲರೂ ಸೇರ್ಕೊಂಡು ಒಂದು ನಿರ್ಣಯವನ್ನ ತಗೊಂತೀವಿ. ನಿಮ್ಮ ಒಪಿನಿಯನ್ ಅನ್ನು ಹೇಳ್ರಿ.
ಇಲಾಖೆಗಳನ್ನ ನೋಡಬೇಕು, ಆ ರೀತಿ ನೋಡಿದ್ದೀನಿ ಸರ್. ಕೆಲವೊಂದು ನನ್ನ ಗಮನಕ್ಕೆ ಏನೇನು ಅಬ್ಸರ್ವೇಷನ್ಸ್ ಬಂದವು ಅದನ್ನೆಲ್ಲ ಬಂದ್ಬಿಟ್ಟು ನಮ್ಮ ಸಿಬ್ಬಂದಿ ವರ್ಗದವ್ರ ಜೊತೆ ಡಿಸ್ಕಷನ್ ಮಾಡಿದ್ದೀನಿ. ಆ ರೀತಿ ಮಾಡ್ಕೊಂಡ್ಬಿಟ್ಟು ಅವು ಏನು ಕರೆಕ್ಟ್ ಇದ್ದು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನಾನು ಮುಂದೆ ಮೂವ್ ಆನ್ ಆಗ್ತೀನಿ, ಅದರಲ್ಲೇನಿಲ್ಲ ಸರ್. ಅಂತಂದರೆ ಈಗ ನನಗೆ ನೋಡಿದ ಪ್ರಕಾರ ಕೆಲವೊಂದು ಅಬ್ಸರ್ವೇಷನ್ಸ್ ಬಂದಿದ್ದಾವೆ, ಆ ಅಬ್ಸರ್ವೇಷನ್ಸ್ ನಮ್ಮ ಸಿಬ್ಬಂದಿಗಳ ಜೊತೆ ಡಿಸ್ಕಷನ್ ಮಾಡಿದ್ದೀನಿ, ಅವ್ರಿಗೂ ಕ್ಲಾರಿಫಿಕೇಶನ್ ಮಾಡ್ಕೊಂಬರಕ್ಕೆ ಹೇಳಿದ್ದೀನಿ. ಅವ್ರು ಮಾಡಿದ್ರು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನಾನು ಇದು ಮಾಡ್ತೀನಿ. ತಾವು ವರ್ಕ್ ಆರ್ಡರ್ ಅದಂತ ಇದ್ರಿ, ಬಟ್ ನಮ್ಮಲ್ಲಿ ಎಷ್ಟು ಆನ್ಗೋಯಿಂಗ್ ವರ್ಕ್ಗಳಿದ್ದಾವೆ ಅಥವಾ ಎಷ್ಟು ಆನ್ಗೋಯಿಂಗ್ ವರ್ಕ್ಗಳು ನಡೀತಾ ಇದ್ದಾವೆ, ಎಷ್ಟು ಕೆಲಸಕ್ಕೆ ಎಷ್ಟು ಅಮೌಂಟ್ ನಾವು ಖರ್ಚು ಮಾಡ್ತಾ ಅಂತಕ್ಕಂಥ ಮಾಹಿತಿ ಆ್ಯಸ್ ಎ ಕಮಿಷನರ್ ಆಗಿ ನಾನು ಬಂದಮೇಲೆ ನನಗೆ ಗೊತ್ತಿಲ್ಲ. ನಾನೀಗ ಬಂದಿರೋದೊಂದು ಫಸ್ಟಿಂದ ಹಿಡ್ಕೊಂಡ್ರು ಇಪ್ಪತ್ತು ದಿನ ಆಗಿರ್ಬೋದು, ಬಟ್ ಆ ಮಾಹಿತಿ ನನ್ನಲ್ಲಿಲ್ಲ. ನಮ್ಮ ಎಲ್ಲ ಸೆಕ್ಷನ್ಗಳಿಂದ ಆ ಮಾಹಿತಿಯನ್ನು ನಾನು ಪಡ್ಕೊಳ್ತಾ ಇದ್ದೀನಿ. ಆ ಮಾಹಿತಿ ಸಿಕ್ತು ಅಂತಂದರೆ ತಾವು ಹೇಳಿರೋ ಕೆಲಸಗಳು ಏನಿದಾವೆ ಅವಕ್ಕೆ ಯಾವುದಕ್ಕೂ ನಾನು ಅಡೆತಡೆಗಳನ್ನು ತರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಜೊತೆಗೆ ನಾನು ಒಬ್ಬನಾಗಿ ಈ ನಗರಸಭೆಯಲ್ಲಿ ಏನು ಕೆಲಸ ಕಾರ್ಯಗಳಾಗಬೇಕು ಅವುಗಳನ್ನ ನಾನು ನಿರ್ಭಯವಾಗಿ ಮಾಡ್ತೀನಿ, ಅದರಲ್ಲೇನು ತಪ್ಪೇನಿಲ್ಲ.
ಸರ್, ಮಾಹಿತಿ ತಗೊಳಕ್ ಎಲ್ಲಕ್ಕೂ ಸಾಕು, ಮುನ್ಸಿಪಾಲ್ ಅವಶ್ಯಕತೆ
ತಗೊಂಡ್ ಬರ್ರಿ, ಒಂದಷ್ಟು ಫೈಲ್ಸ್ ತಗೊಂಡ್ ಬರ್ರಿ. ಯಾ- ಏನ್ ಅವ್ರ ಅಬ್ಜೆಕ್ಷನ್ ಬರ್ದಾರ ಏನು ತೋರಿಸ್ಬಿಡ್ರಿ ಸದಾನಂದ ಮುಂದೆ. ಈಗ ಸುಮ್ನೆ ಇದು ಮಾತಾಡೋದು, ನೀವು ಮಾತಾಡೋದು, ನಾವು ಕೇಳೋದು, ಹೋಗೋದು ಆಗ್ಬಾರ್ದು. ಈಗ ಅವ್ರು ಹೇಳಿದಾರೆ, ನನಗೂ ಹೇಳಿದ್ರು, ಒಂದಷ್ಟು ಫೈಲ್ಸ್ ನಿನ್ನೆ ಸಂಜೆ ಕುತ್ಕೊಂಡು ಅಬ್ಜೆಕ್ಷನ್ಸ್ ಬರ್ದೀನಿ ಕಾನೂನಾತ್ಮಕ, ಅದ್ ಏನೈತೆ ಅವ್ರು ಏನ್ ಮಾಡ್ಯಾರ ಅದನ್ನ ತಗೊಂಡ್ಬಂದು ಸದನದ ಮುಂದೆ ಇಡ್ರಿ. ಎಲ್ಲಾ ಸದಸ್ಯರ ಅದೊಂದು ಬೇಡಿಕೆ ಐತಿ.
ಅವ್ರ ನಿಮ್ಗೆ ಕೇಳಕತ್ತೇವೆ ಸದನ. ಅವ್ರು ಪೊಲೀಸ್ ಏನ್ ಹಾಕ್ಯಾರ ಸದನ?
ಫೈಲ್ಸ್.
ಮೀಟಿಂಗ್ನಲ್ಲಿ ಬರೀ ವಿಷಯ ತಂದಿರಿ. ಇಪ್ಪತ್ನಾಲ್ಕು ಹತ್ತು ಪರ್ಸೆಂಟ್ ನಾವು ಅದನ್ನ ಫಲಾನುಭವಿ ಆಯ್ಕೆ ಮಾಡಬೇಕು.
ಅಂದ್ರೆ ಯಾವಾಗ ಹಾಕಿ ಮಾಡಿದ್ರ?
ಯಾವಾಗ ಆಯ್ಕೆ ಮಾಡಿದ್ರಿ ಇದನ್ನ?
ಯಾವಾಗ ಮಾಡಿದ್ರೆ? ಯಾರು ಮೆಂಬರ್ದಾಗ ಮಾಡಿದ್ರ?
ಯಾರು ಕೇಳಿ ಆಯ್ಕೆ ಮಾಡಿದ್ರೆ? ಮತ್ತೆ ನಾವು ಎಸ್ ಸಿ ಎಸ್ ಟಿ ಜನಾಂಗದವ್ರು ಸುಮಾರು ಇಲ್ಲಿ ಏಳು ಜನ ಅದೀವಿ. ನಮ್ಮನ್ನೆಲ್ಲ ಕೇಳಿ ಮಾಡಿದ್ರೇನು? ಮತ್ತೆ ಹಿಂಗಾಗಿ ಎಲ್ಲ ಅಧಿಕಾರಿಗಳು ಎದುರ್ತಾರ ಮಾಡಕ. ನಾವು ಅಧಿಕಾರಿಗಳು ತಪ್ಪು ಅನ್ನಂಗಿಲ್ಲ. ಇಲ್ಲಿ ನೋಡ್ರಿ, ನಾವು ತಪ್ಪು ಮಾಡಿದ್ರೆ ಓಕೆ.
ಅಯ್ಯೋ,
ಯಾರೋ ನಾಗೂರ್ ಅಂತವ ಒಂದ್ಸಲ ಮುನ್ಸಿಪಾಲ್ಟಿ ಕಾಲಿಟ್ಟಿಲ್ಲ ಅವ.
ನೀವು ಅದನ್ನ ಆಮೇಲೆ ಹಾಕ್ರಿ.
ಅವ ಸುಮಾರು ಒಂದು ದೀಡ್ ವರ್ಷದಲ್ಲಿ ಬಿಡಿ ದೀಪ ಮೇಂಟೈನ್ ಮಾಡಿದ.
ಒಂದು ನಿಮಿಷ ಆಮೇಲೆ ವಿಚಾರ ಮಾಡೋಣ. ಪ್ರಸ್ತಾಪ ಮಾಡ್ಬೋದು ನಾವು.
ಅವು ಎಷ್ಟು ಬಿಡಿ ದೀಪ ಮೇಂಟೈನ್ ಮಾಡಿದ, ಎಷ್ಟು ಸಾಮಾನು ನಮ್ಮ ರಿವರ್ಸ್ ಕೊಟ್ಟು ಮುನ್ಸಿಪಾಲ್ಟಿಗೆ, ಎಷ್ಟು ಬಲ್ಬ್ಗಳನ್ನ ಮುನ್ಸಿಪಾಲ್ಟಿಗೆ ರಿವರ್ಸ್ ಕೊಟ್ಟಣ, ಎಷ್ಟು ಚೌಕಗಳ ಮುನ್ಸಿಪಾಲ್ಟಿಗೆ ರಿಪೋರ್ಟ್ ಕೊಟ್ಟಣ ಅವ.
ನೀವು ತಿಳಿಸ್ಬೇಕು, ನೀವು ತಿಳಿಸ್ಬೇಕು. ಆಮೇಲೆ ಆಮೇಲೆ ಯಾಕೆ?
ಮತ್ತೆ ಹಿಂಗಾಗಿ ಅಧಿಕಾರಿಗಳು ಎದುರ್ತಾರ ಮಾಡೋ ಕೆಲಸ ಮಾಡಕ್ಕಿಲ್ಲ. ಅಲ್ಲ, ಇದು ಇದೆಲ್ಲ ಯಾರು ನೋಡ್ಬೇಕು?
ಸಂಬಂಧಪಟ್ಟ ಸ್ಥಳೀಯ ಅಧಿಕಾರಿ ನೋಡಬೇಕು. ಈಗ ನಾವು ಕೋಟಾ ಮೇಲೆ ಟೆಂಡರ್ ಕರಿತೀವಿ ಬೀದಿ ದೀಪದ್ದು. ಇದಕ್ಕೆ ಒಂದು ಇದು ಇತ್ತು, ಬೀದಿ ದೀಪ ಟೆಂಡರ್ ಕರಿತಿದ್ವಿ, ಎಲ್ಲ ಇಲ್ಲ ಎಲ್ಲ ಹೊಡ್ತಿದ್ವಿ, ಎಲ್ಲ ಇಲ್ಲಿಂದ ಬಲ್ಬ್ ಗೀಪ್ ನೋಡ್ತಿದ್ರು ಪೆಲ್ಲ ಇಲ್ಲಿಂದ ಬಲ್ಬು ಚೋಕು ಗೀಕ್ ಎಲ್ಲ ಹೊಡ್ತಿದ್ವಿ. ಎಲ್ಲಾದ್ರೂ ಎಲ್ಲ ಎಲ್ಲದು ಎಲ್ಲ ಎಲ್ಲ ಹಳೆ ಎಲ್ಲದವ. ಈಗ ನಾಳೆ ಯಾರೋ ಮಾಧ್ಯಮನಾಗ ಕೇಳಿದ್ರೆ ಡಿ ಸಿ ಅವ್ರ ಉತ್ತರ ಕೊಡ್ಬೇಕು, ಪಾಪ ಜಿಲ್ಲಾಧಿಕಾರಿ ಉತ್ತರ ಕೊಡ್ಬೇಕು. ಇವತ್ತಿನ ಪರಿಸ್ಥಿತಿ ಯಾರು ಎಲ್ಲಿ ಮಟ್ಟ ಬಂದ್ರೆ ಮುನ್ಸಿಪಾಲ್ಟಿ ಇದು ಯಾರು ಅಧಿಕಾರಿಗಳು ಬರಕ್ಕೆ ರೆಡಿ ಇಲ್ಲ. ಎಲ್ಲಿ ಮುನ್ಸಿಪಾಲ್ಟಿ ಕೈ ಮುಗಿಯಾಕ ಕುಂತಾರೆ, ಇಲ್ಲಿ ಬರೀ ಆ ಚೋಳದ ಮುನ್ಸಿಪಾಲ್ಟಿಯಾಗ ಇಲ್ಲಿ ಎದುರಾಕೊಂತಾರ ಬಂದು. ಮತ್ತೆ ಉದಾಹರಣೆ ನೋಡ್ರಿ, ನೀವು ಲಾಸ್ಟ್ ಟೈಮ್ ಬಂದ್ರಿ, ನೀವು ಏನಂದ್ರಿ, ನೀವು ಏನ್ರಿ ನಾವೆಲ್ಲ ಸ ಎಲ್ಲ ವಾರಿಗೆ ಸರಸಮ ಕೊಡ್ತೀವಿ ಅಂತಂದ್ರಿ. ಕೊಡ್ರಿ, ಬೇಡ ಅನ್ನಂಗಿಲ್ಲ. ಒಂದು ವಾರ ಒಂದು ಕೋಟಿ ಎರಡು ಕೋಟಿ ಕೊಡ್ರಿ, ಬೇಡ ಅನ್ನಂಗಿಲ್ಲ. ಈಗ ನೋಡ್ರಿ, ಈಗ ಕಡತಗಳು ಹುಡ್ಕಾಡಕ್ ಕುಂತಾರೆ. ಈಗ ನಲವತ್ತೈದು ಕಾಮಗಾರಿಗಳು ನೀವು ಇಬ್ಬರು ಟೆಂಡರ್ ಕರೆದಿರಿ, ಮತ್ತೆ ಇಲ್ಲಿ ಕಡತನೇ ಇಲ್ಲ, ಹುಡ್ಕಾಡಕ್ ಕುಂತಾರೆ ಇನ್ನ.
ರೀಡ್ ಅಂಡ್ ಕನ್ಫರ್ಮೇಷನ್ ಅದ ಮತ್ತವು.
ಮತ್ತೆ ಪಟ ಪಟ ಯಾಕೆ ತೋರ್ಸೋರು ನೀವು ಅಧಿಕಾರಿಗಳು ಅಧ್ಯಕ್ಷರು? ಈಗ ನೀವು ಅಲ್ಲ, ನಿಮ್ಮ ಮುಖ್ಯ ಅಲ್ಲ ಅಧ್ಯಕ್ಷ, ನಿಮ್ಮ ಮುಖ್ಯ ಅಲ್ಲ.
ಈಗ ಖಂಡಿತ ಇವನ್ನ ರೀಡ್ ಅಂಡ್ ಕನ್ಫರ್ಮೇಶನ್ ತಗೊಂಬಂದಿವಿ, ಮತ್ತೆ ತೆಗಿಸಕ್ಕಿಲ್ಲ ನಿಮ್ಮ ಹತ್ರ.
ಇಕ್ಲಿಗಾರ ಏರಿಯಾದಂದ ಏನ್ರಿ, ಅವ್ರು ದಿನಾ ಬಂದ್ ನಮ್ಗೆ ನೀರಿಂದಂತೂ ಒಟ್ಟ ಇಲ್ರಿ. ನಳ ಹಾಕ್ಯಾರ, ಪೈಪ್ಲೈನ್ ಇಲ್ಲ, ಕಲೆಕ್ಷನ್ ಇಲ್ಲ. ನಾವು ಅವ್ರ ನಾವು ನೀರು ಎಲ್ಲಿಂದ ಕುಡಿಯೋನು, ಹೆಂಗ್ ಕುಡಿಯೋನು? ಅಲ್ಲಿ ಗದ್ದೆ ಹಳದಾಗ ಒಂದು ಬೋರ್ ಹಾಕ್ಯಾರ, ಅಲ್ಲಿಂದ ನೀರು ಬರ್ತಾವ ಏನ್ರಿ. ಅವ್ರು ಬರೇ ಹೊಲಸ್ ನೀರು ಕುಡಿತಾರ. ನಾ ಬಂದ್ ಸರ್ತಿ ಮೊದಲ ಹೇಳ್ತೀನಿಲ್ರಿ ಅಧ್ಯಕ್ಷರು ನಿಮ್ಗೆ ಏನ್ರಿ. ನಾ ಹೇಳಿ ಹೇಳಿ ಸಾಕಾಗಿ ಹೋಗ್ಬಿಟ್ಟಿರ್ತೀನಿ. ಇಲ್ಲ ನೋಡಿಲ್ಲ, ಅವ್ರ ಮುಖ ನಿಮ್ ಚಿರಿಯಾಕ ಒಂದ್ ಧ್ವನಿ ಸಹಿತ ಇಲ್ರಿ. ನೀವೆಲ್ಲ ಕೇಳಾಕತ್ತೀರಿ. ಈಗ ನಾವ್ ಏನಂತ ಹೇಳುನ್ರಿ ಅವ್ರಿಗೆ? ಸಮಸ್ಯೆ ಹೆಂಗ್ ಬಗೆಹರಿಯುದು ಏನ್ರಿ? ಪೈಪ್ಲೈನ್ ಇಲ್ಲ ಇಲ್ರಿ, ಕನೆಕ್ಷನ್ ಇಲ್ಲ. ನಾವು ಬರೇ ಮುಂದೆ ಹಾಕೊಂಡ್ ನೀವು ಕರೀರಿ, ನಾವ್ ಇಷ್ಟು ಬರ್ತೀವಿ ನಮ್ ಜನರು ಕರ್ಕೊಂಡು ಅಂತ ಹೇಳ್ತಾರ ಅವ್ರು. ನಮ್ಮ ಮನಿ ಮಠ ಬಂದ್ ಹೇಳ್ಯಾರ, ಬರೇ ಆಪರೇಷನ್ ಮಾಡಿಸ್ಕೊಳಕತ್ತೀವಿ ನಾವು, ನಮ್ದು ದುಡ್ಕೊಂಡು ಆಯ್ಕೊಂಡ್ ತಿನ್ನಾರ ಅವ್ರು ಮೊದ್ಲಾಕರೆ ಏನ್ರಿ. ಅವ್ರಿಗೆ ಏನ್ ಮಾಡ್ಬೇಕು ನಾವು? ಏನಂತ ಹೇಳು ನಾವು? ಮನಿ ಮಠ ಬಂದ್ರ ಬರೇ ಅವ್ರು ಸಮಾಧಾನ ಮಾಡಿ ಕಳ್ಸೋದಾತ್ರಿ. ಇವತ್ತ ನಾಳೆ ಇವತ್ತ ನಾಳೆ ಅನ್ಕೊಂತ. ಸಂಬಾಪುರ ನೋಡ್ರಿ, ಗದ್ದೆ ಹಳದ ನೀರ್ ಕುಡಿತಾರೆ ಅವ್ರು. ಅಲ್ಲಿ ಮಠ ಹೋಗ್ಬೇಕು ನಾವು ಕೆಲಸ ಮಾಡ್ಸಕ. ಯಾರು ಬರಕ ತಯಾರಿಲ್ರಿ. ಒಮ್ಮೆ ಹೋಗಿ ನೋಡ್ ಬಂದಾರೇನ್ರಿ ಅವ್ರು? ಅಲ್ಲಿ ಮಠ ಹೋಗಿ ಅವ್ರ ನೀರ್ ಎಂತ ನೀರ್ ಕುಡಿತಾರ ಅನ್ನೋದು, ಅವ್ರ ಹೆಂಗ್ ಅದಾರ ಅನ್ನೋದರ ನೋಡ್ಬೇಕ್ರೆ.
ಈಗ ಬಂಡೆ ಏನ ಇಬ್ರಾಹಿಂ ಅವರೇ, ಎದ್ದು ಅವ್ರ ಅಷ್ಟು ಮಾತಾಡ್ತಾ ಇದ್ದಾರೆ ಸದಸ್ಯರು, ಸಂಬಂಧಪಟ್ಟ ಇಲಾಖೆ
ಅವ್ರು ನಮಗ್ ಓಟ್ ಹಾಕಿ ಕಳ್ಸಿದ್ ಎದಕ್ಕ? ನಾವ್ ಬರೇ ಮುನ್ಸಿಪಾಲ್ಟಿ ನಮ್ಮ ಮನಿಗೆ ಅಡ್ಡಾಡಕನ?
ಇಬ್ರಾಹಿಂ ಅವ್ರ
ನಾವ್ರ ಸ್ಟ್ರೈಕ್ ಕುಂದಿರ್ತೀವಿ ನೋಡ್ರಿ, ನಾನಾರ ಹೇಳ್ತೀನಿ ನೋಡ್ರಿ ಮೇಡಮ್.
ಅಲ್ಲ, ಈಗ ಮಾತಾಡಿ ಉತ್ತರ ಕೊಡ್ರಿ ಈಗ ಪ್ರಶ್ನೆ ಅಲ್ಲ ನ್ಯಾಯವಾಗಿ.
ಅಟ್ಲೀಸ್ಟ್ ಸದಸ್ಯರಿಗೆ ಗೌರವ ಕೊಡ್ರಿ, ಎದ್ದು ಉತ್ತರ ಕೊಡ್ರಿ. ಏನಾದ್ರು ಅದು ಏನಾಯ್ತು ಅದನ್ನೇ ಹೇಳ್ರಿ,
ಈಗ ನಾ ಬರಕ ಒಲ್ಲೆ ಅಂತ ಹೇಳ್ತೀನಿ ನಾನು.
ಉತ್ತರ ಕೊಡ್ರಿ. ಅವ್ರ ಏನ್ ಹೇಳಿದ್ರು
ಇದು ಕೇಶವನಗರ.
ಮತ್ತೆ ಸಂಬಾಪುರ ರೋಡಲ್ಲಿ ಇರುವಂಥ ಎಕ್ಸ್ಟೆನ್ಷನ್ ಏರಿಯಾ ಮ್ಯಾಮ್. ಈಗ ಅದೆಲ್ಲ ಕೇಶವನಗರ ಪಾರ್ಕು ಅದೆಲ್ಲ ಏರಿಯಾ ಮೇನ್ ಲೈನ್ ಹಾಕಿದ್ದೀವಿ ಮೇಡಮ್. ಈಗ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅವರು ಆಲ್ರೆಡಿ ಪೈಪ್ ಲೈನ್ ಎಲ್ಲವೂ ಹಾಕಿದ್ದಾರೆ ಮೇಡಮ್, ಬಟ್ ಅರ್ಧಂಬರ್ಧ ಹಾಕಿದ್ದಾರೆ ಮೇಡಮ್. ಅವೆಲ್ಲ ಲೂಪಿಂಗು, ಜಾಯಿಂಟಿಂಗ್ ಅವೆಲ್ಲ ಏನೂ ಮಾಡಿಲ್ಲ ಮೇಡಮ್. ಅವೆಲ್ಲನೂ ಈಗ ಅವರು twenty four bar seven scope of ವರ್ಕಲ್ಲಿ ಇದೆ ಮೇಡಮ್. ಆ ಸ್ಕೋಪ್ ಆಫ್ ವರ್ಕಲ್ಲಿ ಇರೋದನ್ನ ಅವರು ಅರ್ಧಂಬರ್ಧ ಮಾಡಿ ಹೋಗಿದ್ದಕ್ಕೆ ಅವರು ಕೋರ್ಟ್, ಗುತ್ತಿಗೆದಾರ ಕೋರ್ಟಿಗೆ ಹೋಗಿದ್ದಾರೆ ಮೇಡಮ್. ಗುತ್ತಿಗೆದಾರ ಕೋರ್ಟಿಗೆ ಹೋಗಿದ್ರಿಂದ ಅದನ್ನ ನಾವು ನಾವ್ ಎಕ್ಸಿಕ್ಯೂಟ್ ಮಾಡಕ್ಕಂದ್ರೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಸ್ಕೀ ಸ್ಕೀಮಲ್ಲಿ ಇರೋದನ್ನ ನಾವು ನಗರಸಭೆಯಿಂದ ಆ, ನ- ನಗರಸಭೆ ಅನುದಾನದಲ್ಲಿ ಮಾಡಕ್ಕೆ ಪ್ರೊವಿಷನ್ಸ್ ಇಲ್ಲ ಸರ್. ಸೊ ಅದಕ್ಕೆ ನಗರಸಭೆ ಅನುದಾನದಲ್ಲಿ ಮಾಡಕ್ಕೆ ಪ್ರೊವಿಷನ್ ಇಲ್ಲ ಅಂದ್ರೂ ಅದನ್ನ ಆಕ್ಷನ್ ಪ್ಲಾನ್ ಅಲ್ಲಿ ನಾವು ಏನು ಇಪ್ಪತ್ತೆರಡು ಇಪ್ಪತ್ಮೂರು ಆಕ್ಷನ್ ಪ್ಲಾನ್ ಅಲ್ಲಿ ನಾವು ಇಟ್ಟಿದ್ದೀವಿ ಸರ್. ಅದು ಕಾನೂನು ಒಂದು ತೊಡಕಾಗಬಾರ್ದು ಅಂತೇಳಿ ಆ, ಇದು ಕಾನೂನು ತಜ್ಞರ ಜೊತೆ ಡಿಸ್ಕಸ್ ಮಾಡಿದ್ವಿ.
ರೇ ಇಬ್ರಾಹಿಂ ಅವರ, ನೀವು ಮೈಕ್ ಜವಾಬ್ದಾರಿ ಮಾತಾಡ್ರಿ. ಅವ್ರು ಹೇಳಿದ್ದೇನೆ ಇಪ್ಪತ್ತೇಳನೇ ವಾರ್ಡರು ಚಿಕ್ಕಲ್ಗಾರ ಸಮಾಜಕ್ಕೆ ಚಿತ್ರಕಲಾ ಕುಡಿ ನೀರಿನ ವ್ಯವಸ್ಥೆ ಇಲ್ಲ.
ಅದೇ ಇಪ್ಪತ್ತೇಳನೇ ವಾರ್ಡ್ ಸರ್, ಕೇಶವನಗರ. ಹೌದು ಸರ್, ಅಲ್ಲೇ ಸರ್, ಪುಣೇಕರ್ ಲೇಔಟ್ ಚಿ
ನೀವು ಸ್ಕೀಮ್ ಬಗ್ಗೆ ವಿವರಣೆ ಹೇಳಕತ್ತಾರ, ಆ ಸಮಸ್ಯೆ ಬಗ್ಗೆ ಇರ್ತದೆ ಹೇಳ್ರಿ.
ಹೌದು ಸರ್, ಅದೇ ಸರ್. ಈಗ ಅದೇ ಸ್ಕೋಪ್ ಆಫ್ ವರ್ಕ್ ಅಲ್ಲಿ ಇದೆ ಸರ್ ಆಲ್ರೆಡಿ ಅವರು. ಅದು ಕೋರ್ಟಿಗೆ ಹೋಗಿದ್ರಿಂದ ಅದನ್ನ ನಾವು ಎಕ್ಸಿಕ್ಯೂಟ್ ಮಾಡಕ್ ಬರಲ್ಲ ಸರ್.
ಸರ್, ಕೋರ್ಟ್ಗೆ ಹೋದ್ರು ಹೋಗ್ಲಿ, ನಾ ಬೇಡ ಅನ್ನೋದಿಲ್ಲ. ಕೋರ್ಟ್ ಸೆಕ್ರೆಟರಿ ನಿಲ್ಸಾಕ ಬರೋದಿಲ್ಲ.
ಸರ ಸರ ಹೊಸ ಹೊಸ ಹಾಕಿ, ಹೊಸ ಲೈನ್ ಹಾಕಿ, ಹೊಸ ಲೈನ್ ಹಾಕಿ.
ಅಲ್ಲ, ಹೊಸ ಆಕ್ಷನ್ ಪ್ಲಾನ್ ಅಲ್ಲಿ ತಗೊಂಡಿವಿ ಸರ್ ಆಲ್ರೆಡಿ.
ಈಗ ಸುಪ್ರೀಂ ಕೋರ್ಟ್ನಾಗ ಹೋಗ್ಯಾರವರು.
ಅದನ್ನ ಆಕ್ಷನ್ ಪ್ಲಾನ್ ಸರ್, ಹೊಸ ಲೈನ್ ಸರ್, ಹೊಸ.
ಹೊಸ ಲೈನ್ ಹಾಕಿ.
ರೇ, ಒಂದ್ ನಿಮಿಷ ಕೇಳಿ.
ಟ್ವೆಂಟಿ ಫೋರ್
ಸುಪ್ರೀಂ ಕೋರ್ಟ್ನಾಗ ತಗೊಂಡು ಮಾಡೋದು ಸರಿ. ನಾವು ಏನು ಮಾಡಿ ಪ್ರಯೋಜನ ಆಗ್ತಾ ಇಲ್ಲ ಅಂದ್ರೆ ಮನೆ ಸಿಬ್ಬಂದಿ ಶ್ರಮ ಎಲ್ಲ ಶ್ರಮ ಪೌರಾಯುಕ್ತರ ಮುಂದೆ ಶೂನ್ಯ ಆಗೈತೆ. ಅದು ಏನು ಮಾಡೋದು? ಗದಗ ಬಡಿಗೆ ಬಡಿಗೆಯಲ್ಲಿ ನಗರಸಭೆನೇ ಶೂನ್ಯ ವ್ಯವಸ್ಥೆ ಇದ್ದಾಗ ಇವು ಹದಿನೇಳರ ಮಾಡಿ ಏನು ಪ್ರಯೋಜನ? ಇನ್ನು ಐವತ್ತರ ಏನು ಮಾಡಿ ಪ್ರಯೋಜನ? ಕಮಿಷನರ್ ಸ್ಪಂದಿಸ್ತಾ ಇಲ್ಲಲ್ಲ ಗದಗ ಬಡಿಗೆ ನಗರಸಭೆ. ಅದ್ರ ಬಗ್ಗೆ ಒಂದು ನಿರ್ಣಯ ತಗೊಳ್ರಿ, ಅದ್ರ ಚರ್ಚೆ ಮಾಡಿ ನಿರ್ಣಯ ಆದ ಬಳಿಕ ಕೆಲಸ ಮಾಡಿ, ನಮ್ದೇನು ತಕರಾರಿಲ್ಲ. ಮೊದಲು ಆಗಿರ್ತಕ್ಕಂಥ ಕೆಲಸಗಳು ನಿರ್ಣಾಯಕ ಆಗಬೇಕು, ಅಂತಿಮಗೊಳ್ಬೇಕು, ಜನರಿಗೆ ತಲುಪಬೇಕು. ಅವೇನು ತಲುಪಲೇ ಇಲ್ಲ. ಮುನ್ಸಿಪಾಲ್ಟಿ ಪೇಪರ್ನಾಗ ಕಪಾಟ್ನಾಗ ಅಲ್ಲಿ ಹಾಳಾಗ ಕುಂತು ಬಿಟ್ಟಾವ. ಅದಕ್ಕೆ ದಯವಿಟ್ಟು ನನ್ನ ವಿನಂತಿ ಏನಂದ್ರೆ, ಮೊದಲ ಪೌರಾಯುಕ್ತರ ಬಗ್ಗೆ ಕೂಲಂಕಷವಾಗಿ ಚರ್ಚೆ ಮಾಡಿ. ಅವ್ರ ಕೆಲಸ ಮಾಡಕ್ಕೆ ತಯಾರಿಲ್ಲ. ನಿನ್ನೆ ಮತ್ತು ಭಾಳ ಮಂದಿ ಸದಸ್ಯರು ಸಾಯಂಕಾಲ ಬಂದು ಮಾಡ್ತೇವೆ ಅಂದಾಗೂ ಬೆಟ್ಟಾಗ್ಯಾರ, ಆದರೂ ಸಹಿತ ಪ್ರಯೋಜನ ಆಗಿಲ್ಲ ಅವ್ರಿಗೆ. ಒಟ್ಟ ಏನೋ ನಮ್ಮ ನಗರಸಭಾ ಸದಸ್ಯರ ಬಗ್ಗೆ ಒಂದು ಕೆಟ್ಟ ಭಾವನೆ ಬಂದುಬಿಟ್ಟದ, ಸಿಬ್ಬಂದಿ ಬಗ್ಗೆ ಕೆಟ್ಟ ಭಾವನೆ ಬಂದುಬಿಟ್ಟದ. ಅಂಥದ್ದು ನಾವೇನು ಕೌನ್ಸಿಲರ್ ಮಾಡೇವಿ? ಸಿಬ್ಬಂದಿ ಅಂತದ್ದು ಏನು ಮಾಡ್ಯಾರ? ಅಧ್ಯಕ್ಷ ಉಪಾಧ್ಯಕ್ಷ ಏನು ಮಾಡ್ಯಾರೆ? ಕೆಲಸ ಕೇಳಬೇಕು. ಕಾಯ್ದೆ ಪ್ರಕಾರ ಇದ್ದಿದ್ದು ಮಾಡ್ರಿ, ಕಾಯ್ದೆ ಇಲ್ಲದು ಇಲ್ಲ ಅಂತ ಹೇಳ್ರಿ. ಏನೂ ಆಗ್ತಾ ಇಲ್ಲ. ಅದಕ್ಕೆ ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕಂತ ನಾನು ದಯವಿಟ್ಟು ರಿಕ್ವೆಸ್ಟ್ ಅದ. ಅದಕ್ಕೆ ಮುಕ್ತವಾಗಿ ಎಲ್ಲ ಸದಸ್ಯರು ಚರ್ಚೆ ಮಾಡಿರಿ. ಇಲ್ಲ ಮಾಡಲಿಲ್ಲ ಅಂದರೆ ಒಂದು ಸಾಮೂಹಿಕ ನಿರ್ಣಯ ಮಾಡಿ ಅವ್ರು ಇಲ್ಲಿಂದ ವರ್ಗಾಯಿಸೋಕೆ ಪ್ರಯತ್ನ ಮಾಡ್ಬೇಕಂತ ನನ್ನ ಅಪೀಲ್ ಅದ. ಪ್ಲೀಸ್.